ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಹೊಸ ಪ್ರಯೋಗಗಳು ನಡೀತಾನೆ ಇರುತ್ತೆ. ಅದು ಕಂಟೆಂಟ್ ಇಂದ ಹಿಡಿದು ಸಿನಿಮಾದ ಪ್ರಮೋಷನ್ ವರೆಗೂ. ಈ ಹಿಂದೆ ಪ್ಯಾನ್ ಇಂಡಿಯಾ ಮೂಲಕ ದೇಶಾದ್ಯಂತ ಮಾಧ್ಯಮಗಳನ್ನ ಕರೆಸಿ ಕೆಜಿಎಫ್, ಕಬ್ಜಾ, ಕಾಂತಾರ ಅಂತ ಕನ್ನಡ ಚಿತ್ರಗಳು ದೊಡ್ಡ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದು ಎಲ್ರಿಗೂ ಗೊತ್ತೇ ಇದೆ. ಆದ್ರೆ ಈಗ dhruvasarja ನಟಿಸಿರೋ ಮಾರ್ಟಿನ್ ಚಿತ್ರ ಒಂದು ಹೆಜ್ಜೆ ಮುಂದೆ ಹೋಗಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ರೆಸ್ ಮೀಟ್ ಮಾಡಿದೆ. ಹೌದು, ಚಿತ್ರದ ಟ್ರೈಲರ್ 1 ಆಗಸ್ಟ್ 5 ಅಂದ್ರೆ ಸೋಮವಾರ ಬಿಡುಗಡೆಯಾಗಿದೆ. ಇಲ್ಲಿಂದಾನೇ ಮಾರ್ಟಿನ್ ಫಿಲಂನ ಇಂಟರ್ನ್ಯಾಷನಲ್ ಪ್ರಮೋಷನ್ ಸ್ಟಾರ್ಟ್ ಆಗಿದೆ. ಈ ಟ್ರೈಲರ್ ರಿಲೀಸ್ ಇವೆಂಟ್ ಇತ್ತೀಚೆಗೆ ಮುಂಬೈಯಲ್ಲಿ ನಡೀತು. ನಮ್ಮ ದೇಶದ ಬೇರೆ ರಾಜ್ಯಗಳಿಂದ ಮೀಡಿಯಾದವರ ಜೊತೆಗೆ ಹೊರಗಡೆಯಿಂದ 21 ದೇಶಗಳ ಮೀಡಿಯಾದವರು ಕೂಡ ಸೇರಿದ್ರು. So Martin cinema international press meet ಮುಖಾಂತರ ಭಾರತೀಯ ಚಿತ್ರರಂಗದಲ್ಲಿ ಹೊಸ ದಾಖಲೆ ನಿರ್ಮಿಸಿದೆ. ಮುಂಬೈನಲ್ಲಿ ಟ್ರೈಲರ್ ಇವೆಂಟ್ ನಡೆಯುವ ಮೊದಲೇ ಇಲ್ಲಿ ಕರ್ನಾಟಕದಲ್ಲಿ ಆಗಸ್ಟ್ 4 ಭಾನುವಾರ ವೀರೇಶ್ ಥಿಯೇಟರ್ನಲ್ಲಿ ಫ್ಯಾನ್ಸ್ಗೋಸ್ಕರ ಸ್ಪೆಷಲ್ ಆಗಿ ಟ್ರೈಲರ್ 1 ರಿಲೀಸ್ ಮಾಡಿದ್ರು. ತುಂಬಿದ ಥಿಯೇಟರ್ ಅಲ್ಲಿ ಫ್ಯಾನ್ಸ್ಗಳ ಜೊತೆಗೆ ಟ್ರೈಲರ್ ನೋಡಿದ ಅದೇ ಫ್ಯಾನ್ಸ್ ಫುಲ್ ಜೋಶಿಂದ ಕಿರ್ಚಾಡ್ತಾ ಕೂಗಾಡ್ತಾ ಅಭಿಮಾನನ ತೋರಿಸಿದ್ರು. ಕ್ರೌಡ್ ಜೊತೆಗೆ ವಿಜಿಲ್ ಚಪ್ಪಾಳೆಗಳನ್ನ ನೋಡಿ ಇಡೀ ಫಿಲಂ ಟೀಮ್ ತುಂಬಾ ಖುಷಿಯಾಗಿದ್ರು. ಯಾಕೆ ಈ ಸ್ಪೆಷಲ್ ಶೋ ಮುಂಚೆನೆ ಅಂತ AP ಅರ್ಜುನ್ಗೆ ಕೇಳಿದಿಕ್ಕೆ, ಇದು ಮೊದಲು ಕನ್ನಡ ಸಿನಿಮಾ ಮತ್ತು dhruvasarja ಫ್ಯಾನ್ಸ್ಗೋಸ್ಕರ ಟ್ರೈಲರ್ನ ಸ್ಪೆಷಲ್ ಆಗಿ ಥಿಯೇಟರ್ ನಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಇನ್ನು ಈ ಚಿತ್ರದ ಪ್ರೊಡ್ಯೂಸರ್ ಆದ ಉದಯ್ ಮೆಹ್ತಾನ ಕೇಳಿದಾಗ ಈ ಫಿಲಂ ನ ವರ್ಲ್ಡ್ ವೈಡ್ ರೀಚ್ ಮಾಡಬೇಕು ಅನ್ನೋ ಆಸೆ ಇದೆ, ಅದಕ್ಕೋಸ್ಕರನೇ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಈ ಪ್ರೆಸ್ ಮೀಟ್ ಗೋಸ್ಕರ 1.5 ತಿಂಗಳಿಂದ ನಿರಂತರವಾಗಿ ಪ್ರಿಪರೇಷನ್ ನಡೀತಾ ಇತ್ತು ಅಂತ ಸಹ ಹೇಳಿದ್ರು. ನಂತರ ಇದು ಮೊನ್ನೆ ಆಗಸ್ಟ್ 5ಕ್ಕೆ ಅಫಿಷಿಯಲ್ ಆಗಿ ಮುಂಬೈಯಲ್ಲಿ ಟ್ರೈಲರ್ 1 ರಿಲೀಸ್ ಆಯಿತು. ಇನ್ನು ಟ್ರೈಲರ್ ನೋಡಿದ ಫಾರಿನ್ ಪತ್ರಕರ್ತರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಲ್ಲದೆ ತಮ್ಮ ದೇಶಗಳಲ್ಲೂ ಮಾರ್ಟಿನ್ಗೆ ಫುಲ್ ಪ್ರಮೋಷನ್ ಜೊತೆಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ ಮಾತುಗಳು ಫಿಲಂ ಟೀಮಿಗೆ ಅಂತೂ ಶಕ್ತಿ ತುಂಬಿದಂಗಾಗಿದೆ. ಅಂದಾಗೆ ಇವಾಗ ಬಿಡುಗಡೆ ಆಗಿರೋ ಟ್ರೈಲರ್ 1 ಬರೋಬ್ಬರಿ 13 ಭಾಷೆಗಳಲ್ಲಿ ರಿಲೀಸ್ ಆಗಿದೆ. ಫಾರಿನ್ ಲ್ಯಾಂಗ್ವೇಜ್ಗಳಾದ Japanese, Chinese, Arabic, Korean, Russian, Spanish ಕೂಡ ರಿಲೀಸ್ ಆಗಿದೆ. ಏನೇ ಆಗ್ಲಿ, ನಮ್ಮ ಕನ್ನಡ ಸಿನಿಮಾ ಪ್ಯಾನ್ ವರ್ಲ್ಡ್ ರೇಂಜ್ಗೆ ಹೆಸರು ಮಾಡ್ತಿದೆ ಅಂದ್ರೆ ಕನ್ನಡಿಗರು ಹೆಮ್ಮೆ ಪಡುವಂತ ವಿಷಯನೇ. dhruvasarja ಅವರ ಡೆಡಿಕೇಶನ್ ಅಂಡ್ ಹಾರ್ಡ್ ವರ್ಕ್ ನಿಜವಾಗ್ಲೂ ಏನು ಅಂತ ಈ ಸಿನಿಮಾದ ಟ್ರೈಲರ್ ನಲ್ಲಿ ಗೊತ್ತಾಗ್ತಿದೆ. ಗಮನಿಸಬೇಕಾದ ವಿಷಯ ಏನಪ್ಪಾ ಅಂದ್ರೆ, dhruvasarja ಅವರು ಹಿಂದೆ ಮಾಡಿರೋದು 5 ಸಿನಿಮಾ. ಯಾರಿಗೂ ಈ ಅದೃಷ್ಟ ಸಿಗಲ್ಲ. ಕೋಟ್ಯಾಂತರ ಅಭಿಮಾನಿಗಳು, ದೊಡ್ಡ ಸಿನಿಮಾ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಪ್ರೆಸ್ ಮೀಟ್, ಇದೆಲ್ಲ ಅವರ ಹಾರ್ಡ್ ವರ್ಕ್ ಮತ್ತೆ ಡೆಡಿಕೇಶನ್ಗೆ ಸಿಕ್ಕ ಪ್ರತಿಫಲ. ಇನ್ನ ಸ್ಪೆಷಲ್ ಅಂದ್ರೆ ಮಾರ್ಟಿನ್ಗೆ ಧ್ರುವ ಸರ್ಜಾ ಅವರ ಮಾವ ಅರ್ಜುನ್ ಸರ್ಜಾ ಅವರ ಕತೆ ಇನ್ನಷ್ಟು ಮೈಲೇಜ್ ಅಂತಾನೆ ಹೇಳ್ಬೋದು. ಅರ್ಜುನ್ ಸರ್ಜಾ ಪ್ರತಿಭಾವಂತ ಬಹುಭಾಷಾ ನಟ, ಕತೆಗಾರ, ನಿರ್ದೇಶಕ ಮತ್ತು ನಿರ್ಮಾಪಕ ಅಂತ ಎಲ್ರಿಗೂ ಗೊತ್ತು. ಅವ್ರ ಕೈಯಿಂದ ಧ್ರುವ ಸರ್ಜಾಗೆ ಮಾರ್ಟಿನ್ ಕತೆನ ಬರೆದಿದ್ದಾರೆ ಅಂತಂದ್ರೆ ಅದು dhruvasarja ಲಕ್. ಸದ್ಯಕ್ಕೆ ಟ್ರೈಲರ್ 1 ಬಿಡುಗಡೆ ಮಾಡಿರೋ ಚಿತ್ರತಂಡ ಅತಿ ಶೀಘ್ರದಲ್ಲೇ ಟ್ರೈಲರ್ 2 ಜೊತೆಗೆ ಸಾಂಗ್ಸ್ ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಈ ಚಿತ್ರ ಅಕ್ಟೋಬರ್ 11ಕ್ಕೆ ಅದ್ದೂರಿಯಾಗಿ ಪ್ಯಾನ್ ವರ್ಲ್ಡ್ ಲೆವೆಲ್ ಅಲ್ಲಿ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಯಾವಾಗ್ಲೂ ರಿಲೀಸ್ ಆಗ್ಬೇಕಾಗಿತ್ತು. ಈಗಾಗಲೇ dhruvasarja ಸಿನಿಮಾ ಬಂದು 3 ವರ್ಷ ಮೇಲಾಗಿದೆ. ಚಿತ್ರದಲ್ಲಿ ತುಂಬಾ ಗ್ರಾಫಿಕ್ಸ್ ಕೆಲಸ ಇರೋ ಕಾರಣದಿಂದ ಸಿನಿಮಾ ಲೇಟ್ ಆಗ್ತಾ ಬಂದಿದೆ ಅಂತ ಪ್ರೊಡ್ಯೂಸರ್ ಉದಯ್ ಮೆಹ್ತಾ ಹೇಳಿದ್ರು. ಸುಮಾರು 16 ಗ್ರಾಫಿಕ್ ಕಂಪ್ನಿಗಳು ಕೆಲಸ ಮಾಡ್ತಿದೆಯಂತೆ. ಅಕ್ಟೋಬರ್ 11ಗಂತೂ ಪಕ್ಕಾ ರಿಲೀಸ್ ಆಗುತ್ತೆ ಅನ್ನೋದು ಅವರ ಗ್ಯಾರಂಟಿ ಮಾತು. ತಮ್ಮ ಸ್ಟಾರ್ ನಟನನ್ನ ಆದಷ್ಟು ಬೇಗ ಥಿಯೇಟರ್ನಲ್ಲಿ ನೋಡೋದಕ್ಕೆ ಫ್ಯಾನ್ಸ್ ಕಾಯ್ತಾ ಇದ್ರೆ, ಇನ್ನೊಂದು ಕಡೆ ಇನ್ನೂ ಅಕ್ಟೋಬರ್ ವರೆಗೂ ಕಾಯ್ಬೇಕಾ ಅಂತ ಬೇಜಾರು ವ್ಯಕ್ತಪಡಿಸ್ತಿದ್ರು. ಅದೇನೇ ಆಗ್ಲಿ, ಮುಂದೆ ತಳೆದಿರೋ ಅಕ್ಟೋಬರ್ 11ಕ್ಕೆ ಪಿಕ್ಚರ್ನ ಮಿಸ್ ಮಾಡದಿರ ರಿಲೀಸ್ ಮಾಡಿದ್ರೆ ಸಾಕು. ಇನ್ನು ಈ ಚಿತ್ರದ ನಿರ್ದೇಶಕ AP Arjun ಮೇಲೆ ಇತ್ತೀಚೆಗೆ ಕಮಿಷನ್ ಡೈರೆಕ್ಟರ್ ಅಂತ ಆರೋಪ ಕೇಳಿ ಬಂದಿತ್ತು. ಗ್ರಾಫಿಕ್ಸ್ ವಿಚಾರದಲ್ಲಿ 50 ಲಕ್ಷ ಕಮಿಷನ್ ತಗೊಂಡಿದ್ದಾರೆ ಅನ್ನೋ ಸುದ್ದಿ ವೈರಲ್ ಆಗಿತ್ತು. ನಿರ್ಮಾಪಕರಾದ ಉದಯ್ ಮೆಹ್ತಾ ಮತ್ತು AP Arjun ಮಧ್ಯೆ ಮನಸ್ತಾಪ ಉಂಟಾಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ ಸ್ಪ್ರೆಡ್ ಆಗಿತ್ತು. ಅದಕ್ಕೆ ಅರ್ಜುನ್ ಉತ್ತರಿಸಿದ್ದು, ಇದೆಲ್ಲ ಶುದ್ಧ ಸುಳ್ಳು, ಅಕಸ್ಮಾತ್ ಆರೋಪ ಸಾಬೀತಾದ್ರೆ ನಾನೇ 1 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು. ಇನ್ನು ಪ್ರೊಡ್ಯೂಸರ್ ಕೂಡ ನಮ್ಮ ನಡುವೆ ಯಾವ ಮನಸ್ತಾಪನೂ ಇಲ್ಲ ಅಂತ ಹೇಳಿ ವಿಷಯಕ್ಕೆ ಫುಲ್ ಸ್ಟಾಪ್ ಇಟ್ರು. ಮುಂಬೈನಲ್ಲಿ ನಡೆದ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರ್ ಹೇಳಿದ್ದೀಗೆ, ನೀವು ಟಿಕೆಟ್ಗೆ ಕೊಡೋ ದುಡ್ಡು ಸಿನಿಮಾದ 20 ನಿಮಿಷಕ್ಕೆ ರಿಕವರ್ ಆಗುತ್ತೆ, ನೋ ಡೌಟ್ ಅಂತ. ಅವರ ಕೆಲಸ ಇಲ್ಲೂ ಕೂಡ ಮೆಚ್ಕೋಬೇಕು. ಯಾಕಂದ್ರೆ KGF, Salaar ಅಂತ ಸಿನಿಮಾಗೆ ಕೊಟ್ಟ ಮ್ಯೂಸಿಕ್ ಕ್ವಾಲಿಟಿ ಇಲ್ಲೂ ರವಿ ಬಸ್ರೂರಿಂದ ಎಕ್ಸ್ಪೆಕ್ಟ್ ಮಾಡಬಹುದು. ಒಟ್ಟಾರೆ ಹೇಳಬೇಕು ಅಂದ್ರೆ ಮಾರ್ಟಿನ್ ಮೂಲಕ ಕನ್ನಡ ಇಂಡಸ್ಟ್ರಿನ ಬರೀ ಇಂಡಿಯಾ ಅಲ್ಲ, ಇಂಟರ್ನ್ಯಾಷನಲ್ ಅಲ್ಲೂ ಕೂಡ ಜನ ತಿರುಗಿ ನೋಡೋ ಹಾಗಾಗಿದೆ. ಇದರಿಂದ ನಮ್ಮ ಸ್ಯಾಂಡಲ್ವುಡ್ಗಿರೋ ತಾಕತ್ ಏನಂತ ಪ್ರೂವ್ ಆಗಿದೆ. ಇದಿಷ್ಟು ಮಾರ್ಟಿನ್ ಸಿನಿಮಾಗೆ ಸಂಬಂಧಪಟ್ಟ ವಿಷಯ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.